ಹೆಸರು ರಾಜೇಶ್ ತಾರಕಾಂತ್ ಆಗೇರ್, ಯಲ್ಲಾಪುರ. ಹಾಡು ಕೇತಕಿಯ ಬನದೊಳಗೆ. ರಚನೆ ಕೆ ಎಸ್ ನರಸಿಂಹಸ್ವಾಮಿ. ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚಲುವೆ, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚಲುವೆ, ಸರ್ಪ ಮಂದಿರವಂತೆ ತಂಪಿ ನೋಡಲು, ಸರ್ಪ ಮಂದಿರವಂತೆ ತಂಪಿ ನೋಡಲು, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚಲುವೆ. ಮಧುರ ವೀಣಾಗಾನ ನಿರ್ಮಿಸುವ ನಾದ ಕಲೆ, ಮಧುರ ವೀಣಾಗಾನ ನಿರ್ಮಿಸುವ ನಾದ ಕಲೆ, ರಾಗಗಳ ಸಿಂಚಿಸುತ್ತ ಬಹುದು ಸಿಡಿಲು, ರಾಗಗಳ ಸಿಂಚಿಸುತ್ತ ಬಹುದು ಸಿಡಿಲು, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚಲುವೆ. ಹೊನ್ನ ಹರಿವಾಣದಲ್ಲಿ ಪನ್ನೀರು ತುಂಬಿಹುದು, ಹೊನ್ನ ಹರಿವಾಣದಲ್ಲಿ ಪನ್ನೀರು ತುಂಬಿಹುದು, ತಪ್ತ ಹಾಲಾಹಲವಿ ಮೀಟಬೇಡ, ತಪ್ತ ಹಾಲಾಹಲವಿ ಮೀಟಬೇಡ. ಮೊಲ್ಲೆ ಮಲ್ಲಿಗೆಗಳಲ್ಲಿ ಕಲ್ಲುಗಾಣವ ರಚಿಸಿ, ಮೊಲ್ಲೆ ಮಲ್ಲಿಗೆಗಳಲ್ಲಿ ಕಲ್ಲುಗಾಣವ ರಚಿಸಿ, ಕೊಲ್ಲುವನು ಕಂದರ್ಪ ಕುಪಿತನಾಗಿ, ಕೊಲ್ಲುವನು ಕಂದರ್ಪ ಕುಪಿತನಾಗಿ, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ. ದೇವಗಂಗಾ ತೀರ ಪುಷ್ಪಗಳ ಶೃಂಗಾರ, ದೇವಗಂಗಾ ತೀರ ಪುಷ್ಪಗಳ ಶೃಂಗಾರ, ಸುಳಿಯುವುದು ಮೃತ್ಯುವಿನ ಹಾದಿಯಾಗಿ, ಸುಳಿಯುವುದು ಮೃತ್ಯುವಿನ ಹಾದಿಯಾಗಿ. ನಿನ್ನ ಪ್ರೇಮವೇ ನಿನ್ನ ಪಾವನ ಸಮಾಧಿಹನು, ನಿನ್ನ ಪ್ರೇಮವೇ ನಿನ್ನ ಪಾವನ ಸಮಾಧಿಯನು, ಕಟ್ಟುತ್ತಿದೆ ಮೋಹನದಿ ಮುಳುಗಬೇಡ, ಕಟ್ಟುತ್ತಿದೆ ಮೋಹನದಿ ಮುಳುಗಬೇಡ. ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ. ಸರ್ಪಮಂದಿರವಂತೆ ತಂಪಿ ನೋಡಲು, ಸರ್ಪಮಂದಿರವಂತೆ ತಂಪಿ ನೋಡಲು, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ. ಕೇತಕಿಯ ಬನಗಳಲ್ಲಿ, ಕೇತಕಿಯ ಬನಗಳಲ್ಲಿ, ಕೇತಕಿಯ ಬನಗಳಲ್ಲಿ ಸಂಚರಿಸದಿರು ಚೆಲುವೆ. ಧನ್ಯವಾದಗಳು.